Hi friends, ನಿಮ್ಮ ಸಿರಿಮನೆಗೆ ಮತ್ತೊಮ್ಮೆ ಸ್ವಾಗತ. ತುಂಬ ದಿನಗಳೇ ಆಗೋಯ್ತು ನಾನು ವ್ಲಾಗ್ ಅಂತ ಹೇಳಿ ಮಾಡಿ. ಅಂದರೆ ಸಂಕ್ರಾಂತಿ ಹಬ್ಬನೇ ಅನಿಸುತ್ತೆ ನಾನು ಈ ಥರ ನಿಂತು ಆರಾಮ್ಸಾಗೆ ವ್ಲಾಗ್ ಮಾಡಿಕೊಂಡು ಆನಂತರ ನೆಕ್ಸ್ಟ್ ಡೇ ಏನು ಮಾಡಿದ್ದೆ ಅದನ್ನು ಲಾಸ್ಟ್ ವ್ಲಾಗಾಗಿ ಹಾಕಿದ್ದು. ಅದು ಬಿಟ್ಟ ಮೇಲೆ ನನಗೆ ವ್ಲಾಗ್ ಮಾಡೋದಕ್ಕಾಗಲಿ ಹಾಕೋದಕ್ಕಾಗಲಿ ಈ ರೀತಿ ಎದುರುಗಡೆ ಬಂದು ಮಾತಾಡೋದಕ್ಕಾಗಲಿ ಟೈಮೇ ಇರಲಿಲ್ಲ ಅಂತ ಹೇಳ್ಬೋದು. ಅಥವಾ ನಮಗೂ ಕೂಡ ಒಂದು ಮಾಡಬೇಕು ಅನ್ನೋ ಒಂದು ಕೆಪಾಸಿಟಿ ಇಲ್ಲ. ನಿಮಗೆ ಆಲ್ರೆಡಿ ಹೇಳ್ದಂಗೆ ನನಗೆ ಈ ವರ್ಷ ಏನಿದೆ ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಪ್ರಾರಂಭದಲ್ಲೇ ಟೆನ್ಷನ್ ಶುರುವಾಗಿದೆ ಅಂತ ಹೇಳಿ ವ್ಲಾಗಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಜೊತೆಗೆ ಆವಾಗಲೇ ನನ್ನ ಹೆಲ್ತು ಕೂಡ ಇದಾಯಿತು. ನನಗೂ ಸ್ವಲ್ಪ ಬಿ ಪಿ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ನೋಡ್ಬೋದು ನೀವು ನನ್ನ ಮುಖ ಎಲ್ಲ ಎಷ್ಟು ಊದ್ಕೊಂಡಂಗೆ ಆಗಿದೆ, ನನ್ನ ಮುಖ ಎಷ್ಟು ದಪ್ಪ ಆಗಿದೆ ಅಂತ. ಸ್ವಲ್ಪ ಬಿ ಪಿನೂ ಕೂಡ ಹೈ ಆಯಿತು. ಜೊತೆಗೆ ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟ್ ಬಿ ಪಿ ಮಾತ್ರ ತೊಗೊತಾ ಇಲ್ಲ, ಹಾಗೆ ಸ್ವಲ್ಪ ಡೌನ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ನನ್ನ ಮುಖ ನಾನೇ ನೋಡ್ಕೊತಾ ಇದ್ದರೆ ನಾನೇನಾ ಇದು ಸುಷ್ಮಾನಾ ಅನ್ನೋ ಥರನೇ ಫೇಸ್ ಚೇಂಜ್ ಆಗಿರೋ ಥರ ಅನಿಸ್ತಾ ಇದೆ ನನಗೆ. ಅಷ್ಟು ದಪ್ಪ ಕಾಣಿಸ್ತಾ ಇದ್ದೀನಿ. ಈ ಒಂದು ತಿಂಗಳಲ್ಲಿ ನನ್ನ ವೆಯ್ಟ್ ಬಂದು ಅರವತ್ತ್ನಾಲ್ಕು, ಅರವತ್ತ್ಮೂರು, ಅರವತ್ತ್ನಾಲ್ಕೂವರೆ ಇಷ್ಟೇ ಇದ್ದಿದ್ದು. ಬಟ್ ಇವಾಗ ಬಂದು ಅರವತ್ತೆಂಟು ಕೆ ಜಿ ಆಗಿದ್ದೀನಿ. ಒಂದು ಬಿ ಪಿ ಜಾಸ್ತಿ ಆಗಿರೋದು, ಒಂದು ಸ್ವಲ್ಪ ಇನ್ಫೆಕ್ಷನ್ ಅಂತ ಹೇಳಿ, ಥ್ರೋಟ್ ಇನ್ಫೆಕ್ಷನ್ ಅಂತ ಹೇಳಿ ಮಾತ್ರೆ ತೊಗೊಂಡಿದ್ದು, ಇನ್ನೊಂದು ನಮ್ಮ ಡೈಲಿ ರುಟೀನ್ಸ್ ಏನಿರುತ್ತೆ ಅದನ್ನು ಕಂಪ್ಲೀಟ್ ಟೋಟಲಿ ಚೇಂಜ್ ಆಗಿರೋದು. ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ಈಗ ಸ್ವಲ್ಪ ಹಾಕೋದಕ್ಕೆ ಮನಸ್ಸಿಲ್ಲ, ವ್ಲಾಗ್ಗಳು ಮಾಡೋದಕ್ಕೆ ಮನಸ್ಸಿಲ್ಲ, ಒಂದು ಕಡೆ ನಮ್ಮ ತಂದೆಗೆ ಹುಷಾರಿಲ್ಲ, ಹಾಗಾಗಿ ನನಗೆ ವ್ಲಾಗೆಲ್ಲ ಮಾಡಬೇಕು ಅಂತ ಅನ್ನಿಸ್ತಿಲ್ಲ ಅಂತ ಹೇಳ್ದಾಗಿಂದ ದಿನಕ್ಕಿಲ್ಲ ಅಂದರೂ ಒಂದು ಐವತ್ತರಿಂದ ಅರುವತ್ತು ಕಾಲ್ಸ್ ಬರ್ತಾಯಿದೆ ನನಗೆ. ನಾನು ಮಾಲ್ಟ್ ಏನು ಮಾಡ್ತಾಯಿದ್ದೀನಿ ಅದ್ರದ್ದು ಎನ್ಕ್ವೈರಿಗಿಂತ ಹೆಚ್ಚಾಗಿ ನೀವು ನಮ್ಮ ಫ್ಯಾಮಿಲಿ ಮೇಲೆ ಇಟ್ಟಿರೋ ಒಂದು ಪ್ರೀತಿ ಅಂತ ಹೇಳ್ಬೋದು. ಒಂದಷ್ಟು ಜನ ಕಾಲ್ ಮಾಡಿ ಅಪ್ಪ ಹೇಗಿದ್ದಾರೆ ಅಂತ ಕೇಳ್ತಿದ್ದೀರಾ, ಮೆಸೇಜ್ ಮಾಡ್ತಾಯಿದ್ದೀರಾ, ಇವಾಗ ನೀವೆಲ್ಲ ಆರಾಮಿದ್ದೀರಾ, ಸುಷ್ಮಾ ಒಂದು ಅಪ್ಡೇಟ್ ಕೊಡಿ, ವ್ಲಾಗ್ ಮಾಡಿ ಅಂತ. ವ್ಲಾಗ್ ಮಾಡಬೇಕು ಅಂತ ಅನ್ಕೊತಾನೆ ಇದ್ದೀನಿ ನಾನು ಕೂಡ. ಯಾಕಂದರೆ ನಾನು ಎಷ್ಟು ವ್ಲಾಗ್ ಮಾಡ್ತಾ ಇರ್ತೀನೋ ಅಷ್ಟು ನಾನು ಹ್ಯಾಪಿಯಾಗಿದ್ದೀನಿ ಅಂತ ನಮ್ಮ ಮನೆಯಲ್ಲೂ ಕೂಡ ಅಂದ್ಕೊಳ್ತಾ ಇರ್ತಾರೆ. ಅವರು ಕೂಡ ಸ್ವಲ್ಪ ಏನಂದರೆ ಅವರಲ್ಲಿರೋ ಏನಾದರೂ ನೋವುಗಳಿದ್ರು ಅದನ್ನು ಮರೀತಾರೆ. ಯಾಕಂದರೆ ನಾವು ಮಕ್ಕಳು ಚೆನ್ನಾಗಿದ್ರೆ ಸಾಕು, ಅಪ್ಪ ಅಮ್ಮ ಆಟೋಮೆಟಿಕ್ಲಿ ಚೆನ್ನಾಗಿ ಆಗ್ತಾರೆ. ನಾವು ಅವರಲ್ಲಿ ಏನಾದರೂ ಒಂಚೂರು ವ್ಯತ್ಯಾಸ ಕಾಣಿಸ್ತು ಅಂದರೆ, ನಾವು ವೀಕ್ ಆದ್ವಿ ಅಂದರೆ ಅವ್ರಿಗೆಲ್ಲೋ ಟೆನ್ಷನ್ ಶುರು ಆಗಿಬಿಡುತ್ತೆ. ಹಾಗಾಗಿ ನಾನೆಲ್ಲೋ ಒಂದು ಕಡೆ ಇಲ್ಲ ನಾರ್ಮಲಾಗಿ ಶುರು ಮಾಡೋಣ, ಡೇ ಶುರು ಮಾಡೋಣ, ವ್ಲಾಗ್ ಹಾಕೋಣ, ಹೀಗೆ ಏನು ಮಾಡೋದಕ್ಕೂ ಆಗ್ತಾಯಿಲ್ಲ. ಈ ವರ್ಷ ಯಾಕೋ ನಮ್ಮ ಲೈಫಲ್ಲೇ ಮರೆಯೋಕ್ಕಾಗದೇ ಇರುವಂತಹ ವರ್ಷವೂ ಕೂಡ ಆಗುತ್ತೇನೋ ಅನ್ನೋ ಥರ ಭಯ ಕೂಡ ಬಂದ್ಬಿಟ್ಟಿತ್ತು. ನೋಡೋಣ, ಆ ದೇವರನ್ನು ನಂಬಿದ್ದೀವಿ, ಏನಾಗುತ್ತೋ ಆಗಲಿ, ಎಲ್ಲದಕ್ಕೂ ರೆಡಿ ಇರಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ದೇವ್ರ ಹತ್ರ ಯಾವತ್ತೂ ನಾನು ಸುಖವಾಗಿರಬೇಕು, ಸಂತೋಷವಾಗಿರಬೇಕು, ನನಗೇನು ತೊಂದರೆ ಬರಬಾರ್ದು, ಕಷ್ಟ ಬರಬಾರ್ದು ಅಂತ ನಾನು ಬೇಡೇ ಇಲ್ಲ. ಯಾಕೆಂದರೆ ನನ್ನ ಮದುವೆ ಆಗ್ತಾ ಇದ್ದಂಗೆ ನಾನು ಕಷ್ಟ ಅಂದರೆ ಏನು, ಅಥವಾ ಫ್ಯಾಮಿಲಿಲಿ ಆರೋಗ್ಯದ ಸಮಸ್ಯೆ ಅಂದರೆ ಹೇಗಿರುತ್ತೆ, ಅದನ್ನು ಹೇಗೆ ನಿಭಾಯಿಸ್ಬೇಕು, ನಾವೇನು ಮಾಡಬೇಕು, ಮತ್ತು ಫ್ಯಾಮಿಲಿ ಟಾರ್ಚರು ಅವು ಎಲ್ಲ ನೋಡಿರೋದ್ರಿಂದ ನಾವು ಎಷ್ಟು ಸುಖವಾಗಿರಬೇಕು, ಚೆನ್ನಾಗಿರಬೇಕು ಅಂದ್ಕೊತೀವೋ ಅಷ್ಟು ದೇವ್ರು ನೋವು ಕೊಡ್ತಿರ್ತಾರೆ, ಅಷ್ಟು ಕಷ್ಟ ಕೊಡ್ತಿರ್ತಾರೆ. ಅದಕ್ಕೆ ನಿನ್ಗೆ ಏನು ಕೊಡ್ತೀಯ ಕೊಡು, ಬಟ್ ಕಟ್ತಾ ನಮಗೆ ಆ ನೋವನ್ನು ತಡಿಬೇಕಲ್ವ, ಅದನ್ನು ನಿಭಾಯಿಸೋ ಶಕ್ತಿ ಬೇಕಲ್ವ, ಯಾವುದೇ ಆದರೂ ಅಲ್ವಾ, ಅದನ್ನು ಕೊಡು ಭಗವಂತ ಅಂತ ಕೇಳ್ಕೊಳ್ತೀನಿ. ನಂಗೆ ಯಾವತ್ತೂ ವ್ಲಾಗೆಲ್ಲ ಎದುರುಗಡೆ ನಂಗೆ ಯಾವತ್ತೂ ಅಳಬೇಕು, ಅದು ಎಲ್ಲ ಕಣ್ಣಲ್ಲಿ ನೀರು ಬಂದರೂ ನಂಗೆ ಅಳಬಾರ್ದು ಅನ್ನೋ ಥರನೇ ಆದಷ್ಟು ಕಂಟ್ರೋಲ್ ಮಾಡ್ತೀನಿ. ಈಗ ಅಪ್ಪ ಬೆಟರ್ ಇದ್ದಾರೆ, ಪರವಾಗಿಲ್ಲ. ಬಟ್ ನನ್ನ ವ್ಲಾಗಲ್ಲಿ ನಮ್ಮ ತಂದೆ ತಾಯಿನ ತೋರಿಸೋದು ಸ್ವಲ್ಪ ಕಷ್ಟ, ದಯವಿಟ್ಟು ಕ್ಷಮೆ ಇರಲಿ, ಸ್ವಲ್ಪ ಟೈಮ್ ಬೇಕು ಅದಕ್ಕೆ ತೋರಿಸೋದಕ್ಕೆ. ನಾನು ಇವತ್ತೇ ಸ್ವಲ್ಪ ಫ್ರೀ ಅಂತ ಹೇಳಿ ಆಗಿರೋದು ಅಂತ ಅನ್ಬೋದು. ನೀವು ನನ್ನ ಮನೆ ನೋಡಿದರೆ ಏನಂತೀರೋ, ಸುಷ್ಮಾ ಇಷ್ಟು ಬ್ಯುಸಿ ಇದ್ರಾ ಅಂತ ಅಂತೀರ. ಬಟ್ ನನ್ನ ಒಂದು ಕೆಲಸ ಏನಿದೆ ಅದಕ್ಕೆ ನನಗೆ ಹೆಲ್ಪರಾಗಿ ಸಿಕ್ಕಿರೋವಂಥವ್ರು ತುಂಬ ಒಳ್ಳೆಯವರು ಅಂತ ಹೇಳ್ಬೋದು. ಇವತ್ತು ಅವರಿಂದ ನನ್ನ ಬಿಸ್ನೆಸ್ಸು ಕೂಡ ನಡೀತಾ ಇದೆ. ಜೊತೆಗೆ ನಾನು ಏನು ಆಸೆ ಪಟ್ಟಿದ್ದೆ, ನಾನು ಯಾವಾಗಲೂ ಹೇಳ್ತಿದ್ದೆ, ನಮ್ಮ ಅಪ್ಪ ಅಮ್ಮನಿಗೆ ನಂದು ಅಂತ ಹೇಳಿ ನಾನು ಖರ್ಚು ಮಾಡಬೇಕು, ನಂದು ಅನ್ನೋದು ಒಂದು ಅರ್ನಿಂಗ್ಸ್ ಇರಬೇಕು ಅಂತಿದ್ದೆ. ದೇವರು ಅದೊಂದು ಚೆನ್ನಾಗಿ ಕೊಟ್ಟಿದ್ದಾನೆ ಭಾಗ್ಯನ. ನಿಮ್ಮೆಲ್ಲರ ಒಂದು ಪ್ರೀತಿ, ಸಪೋರ್ಟ್, ಜೊತೆಗೆ ಆರ್ಡರ್ಸ್ ಎಲ್ಲ ಬರ್ತಾಯಿದೆ. ಒಂದು ಲೈಫಲ್ಲಿ ಏನೋ ಒಂದು ಟೆನ್ಷನ್ ಅಂತ ಹೇಳಿ ತುಂಬ ತಲೆ ತಗೊಳ್ಳೋದಕ್ಕಿಂತ ಒಂದು ಕೆಲಸ ಅಂತ ಅದ್ರ ಮೇಲೆ ಟೆನ್ಷನ್ನ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಈಗ ಸ್ವಲ್ಪ ಅಪ್ಪ ಬೆಟರ್ ಇದ್ದಾರೆ. ಏನಾಯಿತು, ಏನು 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 ಅಂತ ಕೇಳ್ತಾ ಇರ್ತೀರ. ಸ್ವಲ್ಪ ಟೈಮ್ ತೊಗೊಂಡು ನಾನು ನಿಧಾನವಾಗಿ ಹೇಳ್ತೀನಿ. ಇನ್ನೊಂದು ಸ್ವಲ್ಪ ಅವರು ಹುಷಾರಾಗಲಿ, ಕಂಪ್ಲೀಟ್ ಅವರು ಚೇತರಿಕೆ ಆಗಲಿ, ಆದಮೇಲೆ ಅದ್ರ ಬಗ್ಗೆ ಮಾತಾಡೋದು ಬೆಟರ್ ಅಂತ ಅನಿಸುತ್ತೆ. ಬಟ್ ಈಗ ಪರವಾಗಿಲ್ಲ, ಸ್ವಲ್ಪ ಚೇತರಿಸ್ಕೊಂಡಿದ್ದಾರೆ. ನಮ್ಮ ಮನೆ ದೇವ್ರ ಮನೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಸುಷ್ಮಾ ಯಾವ ಲೆವೆಲಿಗೆ ಬ್ಯುಸಿ ಇದ್ದಾರೆ ಅಂತ. ದೇವ್ರ ಮನೆಯಲ್ಲಿ ನನ್ನ ಪಾತ್ರೆ, ದೇವ್ರದ್ದು ದೇವ್ರ ಮನೆ ಕ್ಲೀನ್ ಮಾಡೇ ಹಬ್ಬದಕ್ಕಿಂತ ಮೊದಲು ಕ್ಲೀನ್ ಮಾಡಿದ್ಬಿಟ್ರೆ ಆಮೇಲೆ ನಾನು ದೇವ್ರ ಮನೆ ಕ್ಲೀನ್ ಕೂಡ ಮಾಡೋದಕ್ಕೆ ನಂಗೆ ಟೈಮ್ ಇಲ್ಲ. ನಮ್ಮ ಮನೆ ಕಳಶದಲ್ಲಿ ಎಲೆನೂ ಕೂಡ ಒಣಗೋಗ್ಬಿಟ್ಟಿದೆ ನೋಡಿ. ಎರಡು ಎಲೆ ಚೆನ್ನಾಗಿ ಕಾಣಿಸುತ್ತೆ, ಆ ಕಡೆ ಆ ಕಡೆ ಇರೋ ಎಲೆ ಏನಾದರೆ ಏನೋ ಇಲ್ಲ, ದೀಪ ಎಲ್ಲ ಕಪ್ಪಾಗಿದ್ದಾವೆ. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೂ ಕೂಡ ಟೈಮ್ ಇಲ್ಲ. ಜೊತೆಗೆ ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಹೇಗಿದೆ ನನ್ನ ಒಂದು ಡೈನಿಂಗ್ ಟೇಬಲ್ ಎಲ್ಲ ಕಂಪ್ಲೀಟ್ ನಾನು ಆನ್ಲೈನಲ್ಲಿ ತರಿಸ್ಕೊಳ್ಳೋ ಲೆವೆಲಿಗೆ ಬಂದುಬಿಟ್ಟಿದ್ದೀನಿ. ಯಾವುದು ಒಂದಕ್ಕೂ ಪರ್ಚೇಸ್ ಮಾಡೋದಕ್ಕೂ ಕೂಡ ಹೊರಗಡೆ ಹೋಗಿ ಟೈಮ್ ಇಲ್ಲದಂತೆ ಆಗಿದೆ. ಇದು ಅಮ್ಮ ಮನೆಗೆ ಸ್ವಲ್ಪ, ನಮ್ಮ ಮನೆಗೆ ಸ್ವಲ್ಪ, ಒಂದು ಈರುಳ್ಳಿ ಆಗಲಿ, ಟೊಮೆಟೊ ಆಗಲಿ, ಅಥವಾ ಮನೇಲಿ ಏನಾದರೂ ಅಕ್ಕಿ ಬೇಕಾ, ದೋಸೆಗೆ ಬೇಕಾ, ಇಡ್ಲಿಗೆ ಬೇಕಾ, ಏನು ಒಂದು ಎಣ್ಣೆ ಬೇಕಾ, ನನಗೆ ಒಂದು ಡಿ ಮಾರ್ಟ್ ಶಾಪಿಂಗ್ ಮಾಡೋಕ್ಕೂ ಕೂಡ ಟೈಮ್ ಆಗ್ತಾಯಿಲ್ಲ. ಅಷ್ಟು ಅಮ್ಮ, ಅಪ್ಪ, ಹಾಸ್ಪಿಟಲ್, ಅಣ್ಣ ಒಂಥರ ಹೇಗೆ ಅಂದರೆ ಅಣ್ಣ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಾ ಅಥವಾ ಅಲ್ಲೇನಾದರೂ ತೋರ್ಸೋದಾ, ಅಲ್ಲಿ ಅಪ್ಪನೂ ಕೂಡ ಹಾಸ್ಪಿಟಲ್ಲೂ ಕೂಡ ಇದ್ದರು ಆ ಟೈಮಲ್ಲಿ, ಅಣ್ಣ ಅಲ್ಲಿರೋದು, ಅಮ್ಮ ಇರೋದು, ನಮ್ಮ ಮನೆಯವರು ಕಂಪ್ಲೀಟ್ ಅಂಗಡಿ ಇದೆಯಲ್ಲ ನಮ್ಮದು, ಅಂಗಡಿ ಕಡೆ ನೋಡೋದು, ಅದರಲ್ಲಿ ಒಬ್ಬ ಹುಡುಗ ಎಲ್ಲ ಒಬ್ಬರೇ ಇರೋದು, ನಮ್ಮ ಮನೆಯವ್ರ ಕೆಲಸ ಅದನ್ನು ನೋಡಿಕೊಂಡು ಅವರು ಅಂಗಡಿನೂ ನೋಡಿಕೊಂಡು ಅಪ್ಪ ಅಮ್ಮನಿಗೂ ಧೈರ್ಯ ಹೇಳ್ತಾ, ಈತ ನಾನು ಅಡುಗೆನ, ಊಟನ, ತಿಂಡಿನ ಅಥವಾ ಹಾಸ್ಪಿಟಲ್ಗೆ ಹೋಗೋದಾ, ಊಟ ತೊಗೊಂಡು ಹೋಗೋದಾ, ತೊಗೊಂಬರೋದಾ, ಅಪ್ಪನಿಗೆ ಏನು ಬೇಕು ಅಡುಗೆ ಮಾಡಿಕೊಡೋದಾ, ಈ ಥರದ್ದು ಎಲ್ಲ. ಯಾಕಂದರೆ ಅಮ್ಮ ಸ್ವಲ್ಪ ಏನಾದರೂ ಅಪ್ಪನಿಗಾಯಿತು ಅಂದರೆ ಅಮ್ಮನಿಗೆ ಕೈಕಾಲೇ ಆಡಲ್ಲ, ಏನು ಕೆಲಸ ಮಾಡಬೇಕು ಅಂತಲೇ ಅವ್ರಿಗೆ ಗೊತ್ತಾಗೋದಿಲ್ಲ. ಅಮ್ಮನಿಗೆ ಏನಾದರೂ ತಡ್ಕೊಳ್ತಾರೆ, ಬಟ್ ಅಪ್ಪ ನಮಗೆ ಯಾರಿಗಾದ್ರೂ ಮಕ್ಕಳಿಗೆ ಏನಾದರೂ ಆಯಿತು ಅಂದರೆ ಅಮ್ಮನಿಗೆ ಆಗೋದೇ ಇಲ್ಲ. ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಈಗ ನಮ್ಮ ಮನೆಗೂ ತರಕಾರಿ ತೊಗೊಳೋದ್ರ ಜೊತೆಗೆ ಅಮ್ಮ ಮನೆಗೂ ಕೂಡ ತರಿಸ್ಬಿಡ್ತೀನಿ. ಅದರಲ್ಲಿ ಫ್ರೂಟ್ಸ್ ಎಲ್ಲ ಸ್ವಲ್ಪ ಲಾಸ್ಟ್ ಟೈಮು ತರಿಸಿರ್ಲಿಲ್ಲ, ಬರೀ ವೆಜಿಟೇಬಲ್ ತರಿಸಿದ್ದೆ. ಈ ಸರಿ ನೋಡೋಣ ಅಂತ ಒಂದೇ ಒಂದು ಫ್ರೂಟ್ ತರಿಸ್ದೆ ಅಷ್ಟೇ. ಇನ್ನು ಅಮ್ಮ ಮನೆಗೆ, ನಮ್ಮ ಮನೆಗೆ ಎಲ್ಲ ಕೂಡ ಇಲ್ಲಿ ತರಕಾರಿ ಎಲ್ಲ ತಂದು ತಂದಿರೋದು. ಈಗ ಇದಿಷ್ಟು ತೊಗೊಂಡೋಗಿ ಅಂದರೆ ಅಮ್ಮ ಮನೆಗೂ ಸ್ವಲ್ಪ ಕೊಟ್ಬಿಟ್ಟು ಅವ್ರ ಮನೆ, ಅಮ್ಮ ಮನೆಗೆ ಏನೇನು ಕೊಡಬೇಕು ಅದನ್ನು, ನಮ್ಮ ಮನೆಗೆ ಏನೇನು ಬೇಕು ಅದನ್ನು, ಈ ಥರ ಎಲ್ಲ ಎತ್ತಿಟ್ಕೋಬೇಕು. ಇದಿಷ್ಟು ಸದ್ಯ ಈಗ ನಮ್ಮ ಮನೆಯಲ್ಲಿ ಚೇತರಿಸ್ಕೊಂಡಿರೋ ಅಂಥದ್ದು ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನೂ ಟೈಮ್ ಬೇಕು ನಮಗೆ, ಇನ್ನೂ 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 ಟೈಮ್ ಬೇಕು ಪ್ರತಿಯೊಂದನ್ನು ಸುಧಾರಿಸ್ಕೊಳ್ಳೋದಕ್ಕೆ. ದೇವ್ರ ಮೇಲೆ ಭಾರ ಹಾಕಿದ್ದೀವಿ. ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ ಅಥವಾ ವಿಶಸ್ ಆ ದೇವ್ರ ಹತ್ರ ಕೇಳ್ಕೊಂಡಿರೋದು ಎಲ್ಲ ಒಳ್ಳೇದಾಗಲಿ ಅಷ್ಟೇ ಕೇಳ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ ಹೇಳ್ಕೊಳ್ಳೋ ಪರಿಸ್ಥಿತಿ. ಅಮ್ಮ ಮನೆಗೆ ಹೋಗ್ಬೇಕೀಗ. ಏನೇನು ತೊಗೊಂಬಂದಿದ್ದೀನಿ ಎಲ್ಲ ಎಲ್ಲ ಅಮೆಝಾನಲ್ಲೇ ತರಿಸಿದ್ದು, ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮು ಅಮೆಝಾನಲ್ಲೇ ತರಿಸಿದ್ದೆ. ನಮ್ಮ ಮನೆಗೆ ಆನಿಯನ್ಸು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ನೋಡಿ ಯಾವ ಥರ ನನ್ನ ಸಿಚುವೇಶನ್ ಆಗ್ಬಿಟ್ಟಿದೆ. ಬೇಕಾಗಿರೋದು ಎಲ್ಲ ಈರುಳ್ಳಿಯಿಂದನೂ ತರಿಸ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಈ ಕ್ಯಾರೆಟು, ಬೀಟ್ರೋಟು, ಆನಿಯನ್ಸು ಅಮ್ಮ ಮನೆಗೆ, ಹಾಗೆ ಬಜ್ಜಿ ಮೆಣಸಿನ್ಕಾಯಿ, ಇದು ಹೀರೆಕಾಯಿ ಅಮ್ಮ ಮನೆಗೆ. ಫುಲ್ಲು ಕತ್ಲಾಗ್ತಾ ಇದೆ ಒಂದ್ಸರಿ. ಇದು ಅಮ್ಮ ಮನೆಗೆ, ಇದಿಷ್ಟು ನಮ್ಮ ಮನೆಗೆ. ಸ್ವಲ್ಪ ಕ್ಯಾರೆಟ್ ಒಂದು ಚೆನ್ನಾಗಿರೋದು ಬಂದಿಲ್ಲ, ಎಲ್ಲ ಬಾಡೋಗಿರೋ ಥರ ಅನಿಸ್ತಾ ಇದೆ ಇದು.
ಲಾಸ್ಟ್ ಟೈಮ್ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಬಟ್ ಈ ಸರಿ ತಂದಿರೋ ಕ್ಯಾರೆಟ್ ನೋಡ್ತಾ ಇದ್ದರೆ ವರ್ಸ್ಟ್ ಆಗಿದೆ ಇದು. ರಿಟರ್ನ್ ಹಾಕ್ಬಿಡ್ಬೇಕು ಅಂತ ಅನ್ಸುತ್ತೆ ಒಂದೊಂದು ಸರಿ. ಬಟ್ ರಿಟರ್ನ್ ತೊಗೊತಾರಲ್ಲ ಗೊತ್ತಿಲ್ಲ. ನಾನು ತರಕಾರಿ ಯಾವತ್ತೂ ರಿಟರ್ನ್ ಕಳಿಸಿಲ್ಲ, ಬೇರೆವಾದರೆ ಎಲ್ಲ ರಿಟರ್ನ್ ಕಳಿಸಿದ್ದೀನಿ, ಇವನ್ನೆಲ್ಲ ಕಳಿಸಿಲ್ಲ. ಈಗ ಕುಂಬಳಕಾಯಿ ನಮ್ಮ ಮನೆಗೊಂದು ಅಮ್ಮ ಮನೆಗೊಂದು ಅಂತ ಸ್ವಲ್ಪ ನಮ್ಮ ಮನೆಗೂ ತೊಗೊಂಡಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್ ಹೇಳಬೇಕು ಅಂದರೆ ಪ್ರತಿದಿನ ನಮಗೆ ಯಾವ ರೀತಿಯಾಗಿ ನಮ್ಮ ಜೀವನ ಹೋಗ್ತಾ ಇದೆ ಅಂದರೆ ಈ ಥರನೂ ಲೈಫಲ್ಲಿ ಸಿಚುವೇಶನ್ ಎದುರಿಸ್ಬೇಕಾಗತ್ತೆ ನಾವು ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾವಾಗಲೂ ಅಷ್ಟೇ ಬೇರೆಯವ್ರಿಗೆ ಯಾರಿಗಾದರೂ ಆದಾಗ ನಮಗಷ್ಟು ಫೀಲ್ ಆಗೋದಿಲ್ಲ. ಅಂದರೆ ಸಮಾಧಾನ ಬೇಗ ಮಾಡ್ಬೋದು. ಬೇರೆಯವ್ರ ಫ್ಯಾಮಿಲೀಲಿ ಏನಾದರೂ ಆದರೆ ಅಥವಾ ಅವರಲ್ಲಿ ಏನಾದರೂ ಒಂದು ತೊಂದರೆ ಆದರೆ ನೀವು ಸಮಾಧಾನ ಮಾಡ್ಕೊಳ್ಳಿ, ಇದೆಲ್ಲ ಸಹಜ ಆಗ್ತಾ ಇರತ್ತೆ, ಹೀಗೆಲ್ಲ ಹಾಗೆ ಏನೋ ಒಂದು ಹೇಳ್ತೀವಿ, ಧೈರ್ಯ ತುಂಬ್ತೀವಿ, ಬಟ್ ಬೇರೆಯವ್ರಿಗೆ ಒಂದು ಮೋಟಿವೇಶನ್ ಮಾಡ್ತೀವಿ. ಆದರೆ ನಮ್ಮನೇಲೇ ಏನಾದರೂ ಒಂದು ಹೆಚ್ಚು ಕಮ್ಮಿ ಆದಾಗ ಆವಾಗ ನಮಗೆ ಗೊತ್ತಾಗುತ್ತೆ ಹೇಗಿದೆ ನಮ್ಮ ಸಿಚುವೇಶನ್. ಅಂದರೆ ಆ ಒಂದು ಸಿಚುವೇಶನ್ನ ಎದುರಿಸೋದಾಗಲಿ ಅಥವಾ ನಿಭಾಯಿಸಿ ನಿಂತ್ಕೊಳ್ಳುವಂತಹ ಮನಸ್ಥಿತಿ ಶಕ್ತಿ ಆಗಲಿ ಎಷ್ಟು ಮುಖ್ಯ ಇರುತ್ತೆ. ಎಷ್ಟೇ ಜನ ಹೇಳಿದ್ರು ನಮ್ಮಲ್ಲಿ ನಮಗೆ ಧೈರ್ಯ ಅನ್ನೋದು ಬರಬೇಕು, ನಮಗೆ ನಾವೇ ಸಮಾಧಾನ ಅಂತ ಹೇಳಿ ಮಾಡ್ಕೋಬೇಕು. ಸುಮಾರು ಜನ ಅಪ್ಪನ ತೋರಿಸಿ ಅಂತಿರ್ತೀರ, ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ನನ್ನ ವ್ಲಾಗಲ್ಲಿ ಅಪ್ಪ ಆಗಲಿ ಅಮ್ಮನಾಗಲಿ ತೋರಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಏಕೆಂದರೆ ಅಮ್ಮ ಹಬ್ಬದಲ್ಲೇ ಹೇಳಿದರು ಇನ್ನು ಮುಂದೆ ವ್ಲಾಗಲ್ಲಿ ನಮ್ಮನ್ನು ತೋರಿಸ್ಬೇಡ ಅಂತ. ಅದನ್ನು ನಾನು ವಿಡಿಯೋ ಕಟ್ ಮಾಡಿದ್ದೆ, ಶೇರ್ ಮಾಡಿರಲಿಲ್ಲ ನಿಮ್ಮ ಹತ್ರ. ಓಕೆ, ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸಂಜೆಯಿಂದ. ಇದು ನನ್ನ ಮಗ ಇಟ್ಟಿರೋದು ಕುಂಕುಮ ವಿಭೂತಿ ಎಲ್ಲ. ನಾನು ಸುಮಾರು ಒಂದು ಹದಿನೈದು ದಿನವೇ ಆಗೋಯ್ತು ದೇವ್ರಿಗೆ ಪೂಜೆ ಮಾಡೋದಾಗಲಿ ಥರ ಹೇಗೆ ಒಂಥರ ಹೇಗೆ ಅಂದರೆ ಮಕ್ಕಳೇ ಮಾಡ್ಕೊತಿರಲ್ಲ ಬಿಡು, ಹಾಂ ನಾನು ಮಾಡಿದ್ರಾಯ್ತು ಮಾಡಿದ್ರಾಯ್ತು ಅಂತ. ಯಾಕಂದರೆ ಇವತ್ತೇ ಅಲ್ವಾ ಈವ್ನಿಂಗ್ ಮನೇಲಿರೋದು ನಾನು, ನನ್ನ ಮಕ್ಕಳಿಗೆ ನಾನೇ
ಮೋ ಮನೆಗೆ ಹೋಗೋದು, ಇಲ್ಲ ಡೆಂಟಿಸ್ಟ್ ಹತ್ರ ಹೋಗೋದು, ಇಲ್ಲ ಹಾಸ್ಪಿಟಲ್ ಹತ್ರ ಹೋಗೋದು.
ಬನ್ನಿ ಎಲ್ಲ ಕಡೆ ಬರೀ ಓಡಾಡೋದು ಓಡಾಡೋದು, ಒಂದಿನ ಇಲ್ಲಿ ಒಂದಿನ ಮನೆಯಲ್ಲಿ ಒಂದಿನ ಹಾಸ್ಪಿಟ್ಲು, ಹೀಗೆ ಓಡಾಡೋದು. ಹಾಗಾಗಿ ಇವತ್ತೇ ಇರೋದು.
ಬಟ್ ಸ್ಯಾಟರ್ಡೆ ಸಂಡೇ ನಮ್ಮ ಜೊತೆನೇ ಇದ್ರು.
ಯಾಕಂದರೆ ಎಲ್ಲರೂ ಅಮ್ಮ ಮನೇಲಿ ಸೇರಿದ್ವಿ ಸ್ಯಾಟರ್ಡೆ ಸಂಡೇ, ಅಪ್ಪನ ಜೊತೆ ಇರೋಣ ಅಂತ ಎಲ್ಲರೂ, ಅಣ್ಣ ಫ್ಯಾಮಿಲಿ ನಾವು ಎಲ್ಲರೂ. ಯಾವುದೂ ವ್ಲಾಗ್ ಮಾಡಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಬಟ್ ಅದು ಯಾಕೋ ಆ್ಯಡ್ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ. ಬೇಡ, ಅಪ್ಪ ಫುಲ್ ಹುಷಾರಾದಮೇಲೆ ಎಲ್ಲನೂ ಶೇರ್ ಮಾಡೋಣ.
ಅಷ್ಟೇ. ಹಾಗಾಗಿ ಪಾಪ ನಮ್ಮ ಚಿಂಟುಗೂ ಚೈತುಗೂ ಇಬ್ರಿಗೂ ಅವ್ರದ್ದೇ ಮನೆ ಅನ್ನಂಗಾಗಿ ಹೋಗ್ಬಿಟ್ಟಿತ್ತು. ನಾನು ಇಲ್ದಂಗೆ ಅವರೇ ಊಟ ಮಾಡ್ಕೋ, ಅವರೇ ಎಲ್ಲ ಮಾಡ್ಕೋ, ಅವರೇ ಓದ್ಕೋ, ಅವರೇ ಎಲ್ಲ. ನಮ್ಗೆಲ್ಲ ಸಾಯಂಕಾಲ ಅವ್ರು ಏನು ಮಾಡ್ತಿದ್ರು, ಎತ್ತು ಮಾಡ್ತಿದ್ರು ಎಲ್ಲ ಅವ್ರದ್ದೇ.
ನಮ್ಮದೇ ಮನೆ ಆಗೋಗಿತ್ತು. ಅಪ್ಪ ಅಂಗಡಿ ಹತ್ರ, ನೀವು ಹೊರಗಡೆ, ನಾವಿಬ್ಬರೇ ಇದ್ದಿದ್ದು.
ಮನೇಲಿ ಒಬ್ಬರು ನೋಡಿ, ಒಬ್ಬರು ಹುಷಾರು ತಪ್ಪಿದ್ದಕ್ಕೆ ಎಲ್ಲರೂ ಎಷ್ಟು ಬ್ಯುಸಿ ಆಗಿದ್ದೀವಿ ಅಂತ.
ಮಾವನೂ ಬ್ಯುಸಿ, ನೀವು ಬ್ಯುಸಿ, ಅಪ್ಪನೂ ಬ್ಯುಸಿ.
ಗೊತ್ತಾಯ್ತಾ ಹೆಂಗಿರುತ್ತೆ ಸಿಚುವೇಶನ್ ಅಂತ, ಎಷ್ಟು ಇಂಪಾರ್ಟೆಂಟು ಲೈಫಲ್ಲಿ ಪ್ರತಿಯೊಬ್ಬರು ಅಂತ. ಒಬ್ಬರು ಮಾಡ್ತಾ ಇರೋ ಕೆಲಸ ಏನಾದರೂ ಒಂಚೂರು ಅವ್ರಿಗೆ ತೊಂದರೆ ಆಯಿತು ಅಂದರೆ ಎಷ್ಟೆಲ್ಲ ನಾವು ಕಷ್ಟಪಡ್ತೀವಿ ಅಂತ ಏನೂ ಅರ್ಥ ಆಗಲ್ಲ. ನಮಗೂ ಆದರೂ ಅಷ್ಟೇ, ಅನುಭವ ಆದ್ರೇ ಅರ್ಥ ಆಗೋದು. ಈಗ ಒಂದು ಲೋಟ ಮನೆಯವ್ರಿಗೆ ಟೀ ಮಾಡಿಕೊಡೋಣ, ಪಾಪ ಅವ್ರು ಇನ್ನು ಹೊರಡ್ತಾರೆ. ಈಗ ಟೈಮ್ ಬಂದು ಏಳು
ಅಪ್ಪಂಗೆ ಅಕ್ಕ ಕೇಳಿದ್ಲು, ಅಪ್ಪಂಗೆ ಬೇಡ ಅಂದ್ರೆ ಅವಾಗಲೇ.
ಏಳು ಗಂಟೆ ಆಯ್ತಾ ಬಂತು, ಇನ್ನು ಅವ್ರು ಹೊರಡೋದು. ಈಗ ನಮ್ಮ ಕೆಲಸ ಅವ್ರಿಗೊಂದು ಕಪ್ ಟೀ ಮಾಡಿಬಿಟ್ಟು ಕಳಿಸೋದು. ಸ್ವಲ್ಪ ಪಾತ್ರೆ ಇದೆ ತೊಳೆಯೋದು. ನಾನು ಅಮ್ಮ ಮನೆ ಹತ್ರ ಹೋಗಿದ್ದೆ, ಆಲ್ರೆಡಿ ಹೇಳ್ದಂಗೆ ನಾನು ವ್ಲಾಗೆಲ್ಲ ಮಾಡಲ್ಲ ಅಂತ. ನನ್ನ ಮಕ್ಕಳು ಬಂದಾಗಲೂ ನನ್ನ ಮನೇಲಿ ಇರಲಿಲ್ಲ, ಅಮ್ಮ ಮನೇಲಿದ್ದೆ. ನೀವು ಫೋನ್ ಮಾಡಿದ್ರು, ಅಮ್ಮ ಮನೇಲಿದ್ದೀವಿ ಬರೋದು ಲೇಟಾ ಅಂತ. ಇಲ್ಲ ಬರ್ತೀನಪ್ಪ ಅಂತ. ಹಾಗೂ ನಾನು ಬರೋಷ್ಟ್ರಲ್ಲಿ ಮಗಳು ಟ್ಯೂಷನ್ಗೆ ಹೋಗಾಗಿತ್ತು. ಇವಾಗ ಒಂದಷ್ಟು ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳೆದು ಇಲ್ಲಿರೋ ಪಾತ್ರೆ ಎಲ್ಲ ಎತ್ತಿಟ್ಟು ಅಡುಗೆ ಮಾಡಬೇಕು. ಟಕ ಟಕ ಅಂತ ಹೇಳಿ ಕೆಲಸ ಮಾಡಬೇಕು. ಇವತ್ತೊಂದು ಸ್ವಲ್ಪ ಏನೋ ಮಾಡೋಣ ವ್ಲಾಗ್ನ, ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ.
ನಾನು ಹೇಳ್ತೇನೆ ಬ್ಲಾಗ್ ಶುರು ಮಾಡಿದ್ದೀರಾ?
ಮಾಡಬೇಕು ಅಂತ ಇರಲಿಲ್ಲ, ಆದರೂ ಮಾಡಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಮಾಡಿದ್ದೀನಿ.
ಫೋನ್ ಆಲ್ರೆಡಿ ಇನ್ನೊಂದು.
ಇತ್ತೀಚೆಗಂತೂ ಎಷ್ಟು ಫೋನ್ಸ್ ಕಾಲ್ ಬರ್ತಾಯಿದೆ ಅಂದರೆ, ನನಗೆ ಮಾಲ್ಟ್ ಆರ್ಡ್ರ್ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿ ಬಗ್ಗೆ ಎನ್ಕ್ವೈರಿ ಮಾಡೋದಕ್ಕೆ ಅಥವಾ ಹೇಗಿದ್ದೀರಾ ಅಂತ ಕೇಳೋದಕ್ಕೆ ಅಂತಲೇ, ಅಥವಾ ಅಪ್ಪ ಹೇಗಿದ್ದಾರೆ ಅಂತ ಸುಮಾರು ಜನ ಕಾಲ್ ಮಾಡಿ ಮಾಡಿ ಕೇಳ್ತಾ ಇದ್ದೀರಾ, ಮೆಸೇಜ್ ಮಾಡ್ತಾಯಿದ್ದೀರಾ. ಈಗ ಅಪ್ಪ ಬೆಟರ್ ಇದ್ದಾರೆ, ಬಟ್ ಕಂಪ್ಲೀಟ್ ಯಾವುದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ಳೋ ಪರಿಸ್ಥಿತಿ ಇರಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಹೇಳ್ಕೊಳ್ಳೋದ್ರಿಂದ ಎಲ್ಲರೂ ಅಷ್ಟೇ ಏನಾದರೂ ಒಂದು ಹೇಳ್ಕೊಂಡ್ರೆ ನಮ್ಮ ಮನಸ್ಸು ಹಗುರ ಆಗುತ್ತೆ, ಅಥವಾ ನಮ್ಮ ಮನಸ್ಸಿನ ಫೀಲಿಂಗ್ಸ್ ಕಡಿಮೆ ಆಗುತ್ತೆ, ಅಥವಾ ಯಾರಿಂದನಾದರೂ ಒಂದು ಒಳ್ಳೆಯ ಒಪಿನಿಯನ್ ಸಿಗುತ್ತೆ ನಮ್ಮ ಒಂದು ಫೀಲಿಂಗ್ಸ್ ಅಥವಾ ಏನಾದರೂ ನಾವಿರುವ ಸಿಚುವೇಶನ್ನ ಅಂತ. ಎಷ್ಟೋ ಸರಿ ಥಿಂಕ್ ಮಾಡಿದ್ದು ನಾನೇ ಮಾಡಿದ್ದೀನಿ, ಎಷ್ಟೋ ಸರಿ ಅದನ್ನು ಹೇಳಿದ್ದೀನಿ. ಬಟ್ ಕೆಲವೊಂದು ಸರಿ ಏನಾಗುತ್ತೆ, ನಾವಿರುವಂಥ ಸಿಚುವೇಶನ್ ಪರಿಸ್ಥಿತಿ ಏನಾದರೂ ಶೇರ್ ಮಾಡಿಕೊಂಡ್ರೆ ಅದು ಬೇರೆ ರೀತಿಯೇ ಪರಿಣಾಮ ಬೀರುತ್ತೆ ಅನ್ನೋ ಒಂದು ಸಿಚುವೇಶನ್ನು ಕೂಡ ಇರುತ್ತೆ. ಹಾಗಾಗಿ ಅಷ್ಟೊಂದು ಡೀಟೇಲಾಗಿ ಎಲ್ಲದನ್ನು ಕೂಡ ಹೇಳೋದಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ. ಬಟ್ ಎಷ್ಟು ಸಾಧ್ಯ ಅಷ್ಟು normal, back to normal life. ಯಾಕಂದರೆ ನಾವು ಹೇಗಿರ್ತೀವಿ ಅನ್ನೋದನ್ನು ನೋಡಿ ನಮ್ಮ ತಂದೆ ತಾಯಿ ಧೈರ್ಯವಾಗಿರ್ತಾರೆ. ಮೇಯ್ನ್ ಬೇಕಾಗಿರೋದೇ ಅವರಿಗೆ ಮಕ್ಕಳಾಗಿ ನಾವು ಹೇಗಿರ್ತೀವಿ, ಅವರನ್ನು ಯಾವ ರೀತಿಯಾಗಿ ನೋಡ್ಕೊಳ್ತೀವಿ ಅಂತ. ನಾನು ಯಾವಾಗಲೂ ಅದನ್ನು ಹೇಳ್ತಾ ಇರ್ತೀನಿ, ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆ ತಾಯಿ ನಮ್ಮನ್ನು ಹೇಗೆಲ್ಲ ಸಾಕಿರ್ತಾರೆ, ನೋಡ್ಕೊಂಡಿರ್ತಾರೆ. ಈಗ ನಮ್ಮ ಟೈಮ್ ಅದು, ಅವರನ್ನು ನಾವು ಮಗುವಿನ ರೀತಿಯಾಗಿ ನೋಡ್ಕೊಳ್ಳೋಂತಹ ಟೈಮ್ ಇವಾಗ. ನನಗದು ಈಗ ಅನ್ನಿಸ್ತಾ ಇದೆ, ಒಂದೊಂದು ದಿನವೂ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಲೈಫಲ್ಲಿ, ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಸುಮ್ಮನೆ ಕೋಪ ದ್ವೇಷ ಮಾಡ್ತೀವಿ, ಕಿರ್ಚಾಡ್ತೀವಿ, ಎಲ್ಲ ಮಾಡ್ಕೊಳ್ತೀವಿ. ಯಾವುದಕ್ಕೆ ಅವೆಲ್ಲ ಮಾಡಬೇಕು, ಏಂತಕ್ಕೆ ಮಾಡಬೇಕು, ಅದರಿಂದ ಏನು ಪ್ರಯೋಜನ ಇದೆ? ಜನಗಳು ಕೆಲವೊಬ್ಬರು ಮಾತಾಡುವಂಥ ರೀತಿ ಆಗ್ಬೋದು ಅಥವಾ ನಡ್ಕೊಳ್ಳುವಂತಹ ಅವರ ನಡವಳಿಕೆ ಆಗ್ಬೋದು, ಯಾಕೆ ಈ ಥರ ಎಲ್ಲ ನಡ್ಕೊಳ್ತಾರೋ ಅನ್ನುವಷ್ಟು ಕೋಪನೂ ಬರುತ್ತೆ. ಯಾರು ನಮ್ಮವರು ಅಥವಾ ಯಾರು ನಮ್ಮವರಲ್ಲ ಅಂತಲೂ ಕೂಡ ಅರ್ಥ ಮಾಡ್ಕೊಳ್ಳೋಕ್ಕೂ ಟೈಮ್ ತುಂಬಾ ಬೇಕಾಗತ್ತೆ. ಓಕೆ, ಇವರಿಂದ ಮೋಸ ಆಯಿತು, ಇವರು ಕೆಟ್ಟವರು, ಅಥವಾ ಇವ್ರು ಬೈದರು ಇವ್ರು ಕೆಟ್ಟವರು, ಅಥವಾ ಇವರು ಚೆನ್ನಾಗಿ ಮಾತಾಡ್ತಿದ್ದಾರೆ ಇವ್ರು ಒಳ್ಳೆಯವರು ಅಂತ ನಾವು ಯೋಚನೆ ಮಾಡೋದಕ್ಕೂ ಕೂಡ ಈಗ ಸರಿ ಇಲ್ಲ ನಮ್ಮ ಪರಿಸ್ಥಿತಿ. ಯಾಕಂದರೆ ಎಲ್ಲ ಥರ ಜನಗಳ ಮಧ್ಯದಲ್ಲಿ ನಾವು ಬದುಕಬೇಕಾಗಿರೋದ್ರಿಂದ ಎಲ್ಲ ಥರದ್ದನ್ನು ಅನುಸರಿಸ್ಕೊಂಡು ಹೋಗಬೇಕು. ಹಾಗಾಗಿ ಕೆಲವೊಂದು ತುಂಬಾ ಹಿಂಸೆ ಕೊಡ್ತಾ ಇದೆ, ನೋವು ಆಗ್ತಾಯಿದೆ, ಬೇಜಾರಾಗ್ತಾಯಿದೆ, ಇಲ್ಲ ಅಂತ ಹೇಳಲ್ಲ. ಮತ್ತು ಎಲ್ಲದಕ್ಕೂ ಒಂದು ಟೈಮ್ ಬೇಕು ಅಂತಾರಲ್ವ, ಹಾಗೆ ನಾನು ಸ್ವಲ್ಪ ನಿಧಾನವಾಗಿ ಟೈಮ್ ತೊಗೊಂಡು ಮತ್ತೆ ಬ್ಯಾಕ್ ಟು ನನ್ನ ನಾರ್ಮಲ್ ಲೈಫ್ ಅಂತ ಹೇಳಿ ನಾನು ಬರ್ತಾಯಿದ್ದೀನಿ. ಆ ದೇವ್ರ ಹತ್ರ ಕೇಳ್ಕೊಳ್ಳೋದೊಂದೇ, ನಮ್ಮ ತಂದೆ ತಾಯಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಮಗಿನ್ನೇನೂ ಬೇಡ, ದೇವರೆಲ್ಲ ಕೊಟ್ಟಿದ್ದಾನೆ, ಆಯಸ್ಸು ಆರೋಗ್ಯ ಒಂದು ಚೆನ್ನಾಗಿ ಕೊಟ್ಟರೆ ಅಷ್ಟೇ ಸಾಕು ಅನ್ನೋಷ್ಟು ದೇವ್ರ ಹತ್ರ ಕೇಳ್ಕೊಳ್ಳೋ ಥರ ಆಗೋಗ್ಬಿಟ್ಟಿದೆ. ಯಾಕಂದರೆ ಲಾಸ್ಟ್ ನಾನು ಒಂದು ಶಾರ್ಟ್ಸ್ ಹಾಕಿದಾಗ ನೀವೆಲ್ಲರೂ ಕೂಡ ಕಮೆಂಟ್ಸ್ ಹಾಕಿದ್ರಿ, ಯಾರ ದೃಷ್ಟಿನೂ ನಿಮ್ಮ ಫ್ಯಾಮಿಲಿ ಮೇಲೆ ಬೀಳದೇ ಇರಲಿ ಅಂತ. ಬಟ್ ಯಾರು ಭಗವಂತನಿಗೆ ನಮ್ಮ ಫ್ಯಾಮಿಲಿ ನೋಡಿ ತಡ್ಕೊಳ್ಳೋಕ್ಕಾಗಲಿಲ್ವೇನೋ, ಅದಕ್ಕೆ ಈ ಥರ ನೋವು ನಮಗೆ ಕೊಟ್ಬಿಟ್ರು. ಬಟ್ ಆದರೂ ಅವ್ರು ಏನೇ ನೋವು ಕೊಟ್ಟರು ಅದರಿಂದ ಒಂದು ಒಳ್ಳೇದಾಗತ್ತೆ ಅನ್ನೋ ಒಂದು ಅನಿಸಿಕೆಯಲ್ಲೇ ನಾನು ಇದ್ದೀನಿ. ಈಗಲೂ ಕೂಡ ದೇವರಲ್ಲಿ ಅದನ್ನೇ ಬೇಡ್ಕೊಳ್ತಾ ಇದ್ದೀನಿ, ಎಲ್ಲ ಒಳ್ಳೇದಾಗೋಂಗೆ ಹರಸಿ ಹಾರೈಸ್ಬಿಟ್ರೆ ಅಷ್ಟೇ ಸಾಕು ಅಂತ. ಫೈನಲಿ ಬರುತ್ತೆ ಫ್ರೆಂಡ್ಸ್, ಒಂದು ಟೈಮ್ ಬರುತ್ತೆ, ಬಂದಾಗ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಈಗ ನನ್ನ ಮನೆ ಕೆಲಸಗಳು ಎಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಹೇಗೆ ನಡೀತಾ ಇದೆ, ಹೇಗಾಗ್ತಾ ಇದೆ. ನಾನು ಮಧ್ಯಾಹ್ನ ಅಮ್ಮ ಮನೆಗೆ ಹೋಗಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ಕೊಟ್ಟು ಅಲ್ಲೇ ಅಪ್ಪನ ಜೊತೆ ಇದ್ದು ಅಮ್ಮನ ಜೊತೆ ಇದ್ದು ಮಾತಾಡಿಕೊಂಡು ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದು ಮತ್ತು ಮನೆಯವ್ರಿಗೆ ಒಂದು ಕೋಫ ಒಂದು ಒಂದು ಲೆಟ್ ಸಾರಿ ಒಂದು ಕಪ್ ಕಾಫಿನ ಟೀನ ಅವ್ರಿಗೆ ಮಾಡಿಕೊಟ್ಟು ಆಮೇಲೆ ಅಡುಗೆನೂ ಕೂಡ ಮಾಡಿರಲಿಲ್ಲ. ಹಾಗಾಗಿ ಹೆಸ್ರುಬೇಳೆ ಜೊತೆ ಮಿಕ್ಸ್ ತರಕಾರಿ ಥರ ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ, ಹೀರೆಕಾಯಿ, ಸೀಮೆ ಬದನೆಕಾಯಿ, ಬದನೆಕಾಯಿ ಎಲ್ಲನೂ ಒಟ್ಟಿಗೆ ಹಾಕಿ ಪ ಫುಲ್ಲು ಪಾಲಕ್ ಸೊಪ್ಪೆಲ್ಲ ಹಾಕಿಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಂಡು ಸ್ವಲ್ಪ ಧನಿಯಾ ಪುಡಿನೂ ಕೂಡ ಆ್ಯಡ್ ಮಾಡಿದ್ದೆ. ಕೂಗಿಸ್ಕೊಂಡು ಲಾಸ್ಟಲ್ಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೊಡೋದು. ಇದೊಂಥರ ಸಾಂಬಾರು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಪಾಲಕ್ ಸೊಪ್ಪು ಇಲ್ಲಾಂದರೆ ದಂಟಿನ ಸೊಪ್ಪು ಹಾಕ್ಕೋಬೋದು, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅಂದರೆ ಇದೆಲ್ಲ ನಮ್ಮ ಮನೆಯವ್ರಿಗೆ ಈ ಥರದ್ದು ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತಾರೆ. ಇದೊಂಥರ ಪಪ್ಪು ಅಂತಲೂ ಕೂಡ ಅನ್ಬೋದು ಅಥವಾ ದಾಲ್ ಅಂತಲೂ ಅನ್ಕೋಬೋದು. ಇವ್ರ ಕಡೆ ಊರಲ್ಲಿ ಹಾಸನ ಕಡೆ ಸಂಕ್ರಾಂತಿ ಹಬ್ಬ ಅಂದರೆ ಶಾಂತಳ್ಳಿ ಎಲ್ಲ ಇವ್ರ ಅಕ್ಕ ಎಲ್ಲ ಊರು ಇರೋದ್ರಿಂದ ಅವರು ಈ ಸರಿ ಸಂಕ್ರಾಂತಿ ಹಬ್ಬಕ್ಕೆ ನಾವು ಊರಿಗೂ ಕೂಡ ಹೋಗಬೇಕಾಗಿತ್ತು, ಕಾರಣಾಂತರಗಳಿಂದ ಹೋಗಲಿಲ್ಲ. ಅಲ್ಲೆಲ್ಲ ಹಬ್ಬದ ಟೈಮಲ್ಲಿ ಎಲ್ಲ ಥರ ತರಕಾರಿಗಳು, ಕಾಳು ಈ ಥರದ್ದೆಲ್ಲ ಹಾಕಿ ಸಾಂಬಾರು ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಈ ಥರ ದಾಲ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಏನಂದರೆ ಈ ಥರ ದಾಲ್ಗಳಿಗೆಲ್ಲ ಸಾಫ್ಟಾಗಿರುವಂಥ ತರಕಾರಿಗಳನ್ನ ಬಳಸಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನಿಲ್ಲಿ ಸೀಮೆ ಬದನೆಕಾಯಿ, ಬದನೆಕಾಯಿ, ಹೀರೆಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೆ. ಫಸ್ಟು ಒಗ್ಗರಣೆಯಲ್ಲಿ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡಿ ಆನಂತರ ತರಕಾರಿ ಎಲ್ಲ ಹಾಕಿ ಸ್ವಲ್ಪ ಧನಿಯಾದ ಪುಡಿ, ಅರ್ಶಿನದ ಪುಡಿ, ಹೆಸರುಬೇಳೆ ಹೆಸರುಬೇಳೆ ಹಾಕಿ ಮಾಡಿದಂಥದ್ದು ಈ ಸಾರು. ಈ ಒಂದು ದಾಲ್ಗೆ ಸೈಡ್ಸಾಗಿ ಸ್ವಲ್ಪ ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಕ್ಕಳಿಗೆ ಮೆಣಸಿನ್ಕಾಯಿ ಬಜ್ಜಿನೂ ಕೂಡ ಮಾಡಿದ್ದೆ. ಓಕೆ, ಫೈನಲಿ ಎಲ್ಲ ಕೆಲಸನೂ ಕೂಡ ಮುಗೀತು. ಇವತ್ತು ಟೈಮ್ ಊಟ ಮಾಡೋ ಟೈಮ್ ಬಂದು ಹತ್ತೂವರೆ. ಈಗಂತೂ ಹೀಗೆ ಆಗ್ತಾಯಿದೆ, ಲೇಟು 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 ಅನ್ನೋ ಥರ. ನಾನು ಬಜ್ಜಿ ಮಾಡಿದ್ದೀನಿ, ಜೊತೆಗೆ ಏನಿದು ಹ್ಞೂ ಇಲ್ಲಪ್ಪ ನಿಪ್ಪಟ್ಟು ಮಸಾಲ, ನಿಪ್ಪಟ್ಟು ಮಸ್ ನಿಪ್ಪಟ್ಟು ಎಲ್ಲ ಮೆತ್ತಗಾಗ್ತಿದ್ದಾವೆ. ಸೆಂಟ್ರ್ ಸೆಂಟ್ರಲ್ಲಿ ಒಂದೊಂದು ಸಿಗ್ತದೆ. ಹ್ಞೂ ಹ್ಞೂ ಈಗ ಮನೆಯವ್ರು ಬಂದು ತಂದಿದ್ದು. ಮಕ್ಕಳು ಪಾಪ ಸುಮಾರು ದಿನ ಆಗಿತ್ತು, ಹೊರಗಡೆ ಏನೂ ತಿನ್ಸೇ ಇರಲಿಲ್ಲ. ಬರೀ ಈರುಳ್ಳಿ, ಕ್ಯಾರೆಟು, ಕಾಂಗ್ರೆಸ್ ಬೀಜ, ಆಮೇಲೆ ನಿಪ್ಪಟ್ಟು. ಬರೀ ಕ್ಯಾರೆಟೇ ಕಾಣಿಸ್ತೈತೆ ಇದರಲ್ಲಿ, ಇನ್ನೇನು ಇಲ್ಲ. ಈರುಳ್ಳಿ ಎಲ್ಲ ಏನೂ ಕಾಣಿಸ್ತಾನೆ ಇಲ್ಲ ಅಲ್ಲ.
ಹ್ಞೂ
ಚೆನ್ನಾಗಿದೆ. ನಾನು ಇವತ್ತಿದ್ದೇನೆ ಹ್ಞೂ ಇವತ್ತೇ ಬಜ್ಜಿ ಮಾಡಿದ್ದೀನಿ, ಇವತ್ತೇ ತಂದಿದ್ದಾರೆ. ಅದು ಹತ್ತುವರೆಲಿ ಊಟಕ್ಕೆ ಕೂತ್ಕೊಂಡು ತಿಂತಾ ಇದ್ದಾರೆ.
ಇದೇ ಊಟದ ಟೈಮ್ಗೆ ಕರೆಕ್ಟಾಗಿ ತಂದ್ಬಿಟ್ಟಿದ್ದಾರೆ.
ಇದಿಷ್ಟು ನಮ್ಮ ಡೇ ವ್ಲಾಗ್ ಅಂತ ಹೇಳ್ಬೋದು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching.
Bye bye.
Bye bye bye.
Like and share and comment and subscribe. Bye bye.
Bye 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 bye.